ನಗರ ಮತ್ತು ಗ್ರಾಮಾಂತರ ಮಂಡಲದ ಎಲ್ಲ ಬಂದಂಥ ಕಾರ್ಯಕರ್ತರು, ಪಕ್ಷದ ಪ್ರಮುಖರನ್ನು ಮೊದಲಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಈ ಸಭೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿಕ್ಕೆ ಆಗಮಿಸಿದಂಥ ನೂತನ ಬಿ ಜೆ ಪಿಯ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಸತೀಶ್ ಕುಂಪಲ ಅವರನ್ನು ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನೂತನ ಜಿಲ್ಲೆಯ ಉಪಾಧ್ಯಕ್ಷರು, ಪುತ್ತೂರಿನ ಉಸ್ತುವಾರಿಗಳಾದಂಥ ಪ್ರೇಮಾನಂದ ಅವರು ವೇದಿಕೆಯಲ್ಲಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳು, ಅವರನ್ನು ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರು, puttur ಮಂಡಲಕ್ಕೆ ಪ್ರಭಾರಿಯಾದಂಥ ನೂತನ ಸುನೀಲ್ ಆಳ್ವಾ ಅವರಿದ್ದಾರೆ, ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಜಿಲ್ಲೆಯ ನೂತನ ಪ್ರಧಾನ ಕಾರ್ಯದರ್ಶಿಗಳು, ಈ ಹಿಂದೆ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂಥ ನಮ್ಮ ಯತೀಶ್ ಆರ್ವರವರು ನಮ್ಮೊಟ್ಟಿಗೆ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಇನ್ನೊಬ್ಬರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಈ ಹಿಂದೆ ಜಿಲ್ಲೆಯ ಯುವ ಮೋರ್ಚಾದ ಅಧ್ಯಕ್ಷರಾಗಿದ್ದಂಥ ಕಿಶೋರ್ ಬಟ್ಯಾಡಿ ಅವರು ನಮ್ಮೊಟ್ಟಿಗೆ ಇದ್ದಾರೆ, ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ರಾಜ್ಯ ಸೋಷಿಯಲ್ media ದ ಸಂಚಾಲಕರಾಗಿದ್ದುಕೊಂಡು ಇವತ್ತು ಈ ಕಾರ್ಯಾಗಾರದ ಬಗ್ಗೆ ಮಾಹಿತಿ ಮಾರ್ಗದರ್ಶನ ನೀಡುವಂಥ ವಿಕಾಸ್ puttur ಅವರು ನಮ್ಮೊಟ್ಟಿಗೆ ಇದ್ದಾರೆ, ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ನಮ್ಮ ಇಬ್ ನಮ್ಮವರೇ ನಮ್ಮ ವಿಭಾಗದ ಸಹಪ್ರಭಾರಿಗಳು, ಮಾರ್ಗದರ್ಶಕರಾದಂಥ ಸನ್ಮಾನ್ಯ ಗೋಪಾಲಕೃಷ್ಣ ಹೇರಳೆ ಅವರು ನಮ್ಮೊಟ್ಟಿಗೆ ಇದ್ದಾರೆ, ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಜಿಲ್ಲೆಯ ನೂತನ ಕಾರ್ಯದರ್ಶಿ ನಮ್ಮವರೇ ಪುತ್ತೂರಿನವರೇ ಆದಂಥ ವಿದ್ಯಾ ಗೌರಿ ಅವರು ನಮ್ಮೊಟ್ಟಿಗೆ ಇದ್ದಾರೆ, ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಒ ಬಿ ಸಿ ಮೋರ್ಚಾದ ಜಿಲ್ಲಾ ರಾಜ್ಯ ಕಾರ್ಯದರ್ಶಿಯಾದಂಥ ನೂತನ ಕಾರ್ಯದರ್ಶಿಯಾದಂಥ ಆರ್ ಸಿ ನಾರಾಯಣ ಅವರಿದ್ದಾರೆ, ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಈ ಒಂದು ಉದ್ಘಾಟನಾ ಅವಧಿಯಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಇದ್ದಾರೆ, ಅವರನ್ನು ಕೂಡ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರು ಅವರನ್ನು ಕೂಡ ಆತ್ಮೀಯವಾಗಿ ಗೌರವಯುತವಾಗಿ ಸ್ವಾಗತಿಸ್ತಾ ಇದ್ದೇನೆ. ಒಟ್ಟು ಇವತ್ತು ವಿಶೇಷವಾಗಿ ಪರಿಚಯ ದೃಷ್ಟಿಯಿಂದ ಇವತ್ತು ನಮ್ಮ ಜಿಲ್ಲೆಗೆ ಜಿಲ್ಲೆಯಲ್ಲಿ ಚುನಾವಣಾ ಉಸ್ತುವಾರಿಗಳಾಗಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಇದ್ದಾರೆ. ಅದೇ ರೀತಿ ಸಂಚಾಲಕರಾಗಿ ನಿತಿನ್ ಅವರಿದ್ದಾರೆ. ಅದೇ ರೀತಿ ಪುತ್ತೂರಿಗೆ ಉಸ್ ಉಸ್ತುವಾರಿಯಾಗಿ ನಮ್ಮ ಸುಲೋಚನ ಭಟ್, ಮಾಜಿ ನಮ್ಮ ಬಾಲವನ ಆ ನಿಗಮದ ಮಾಜಿ ಅಧ್ಯಕ್ಷರು ಮತ್ತು ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿದ್ದರು. ಇವತ್ತು ಅವರು ಕೂಡ ಪ್ರಥಮವಾಗಿ ಪುತ್ತೂರಿಗೆ ಬಂದಿದ್ದಾರೆ. ನಮ್ಮ ಈ ಚುನಾವಣಾ ಉಸ್ತುವಾರಿಯನ್ನು ಅವರು ನೋಡಿಕೊಳ್ತಾರೆ. ಅವರು ಸುಲೋಚನಾ ಭಟ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತೇನೆ.
ಹಾಗೆ ಒಟ್ಟು ಇವತ್ತು ನಾವು ಚುನಾವಣೆಗೆ ಬೂತು ಅಧ್ಯಕ್ಷರನ್ನ ಸಂಚಾಲಕರಾಗಿ ಮಾಡಿಕೊಂಡು, ಎಲ್ಲಿ ಅಧ್ಯಕ್ಷರು ಸಕ್ರಿಯ ಇಲ್ಲ ಅಲ್ಲಿ ಮತ್ತೊಬ್ಬರನ್ನ ಕಾರ್ಯಕರ್ತರನ್ನ ಸಂಚಾಲಕರು ಮಾಡಿಕೊಂಡು, ಅದರ ಒಟ್ಟಿಗೆ ಒಂದು ಬೂತಿಗೆ ಪಕ್ಕದ ಬೂತಿನಿಂದ ಒಬ್ಬ ಪ್ರಮುಖರನ್ನ ಪ್ರಭಾರಿ ಮಾಡಿಕೊಂಡು, ಬಹುಶಃ ಎಲ್ಲ ಪ್ರಮುಖರನ್ನ ಕೂಡ ಈ ಸಭೆಗೆ ಯಾರೆಲ್ಲ ಅಪೇಕ್ಷಿತರಿದ್ದಾರೆ ಎಲ್ಲರನ್ನು ಕೂಡ ಪ್ರಭಾರಿ ಮಾಡಿಕೊಂಡು ಈ ಒಂದು ಕಾರ್ಯಾಗಾರವನ್ನು ಎಲ್ಲ ಕಡೆ ಕೂಡ ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದಾರೆ. Puttur ಇನಲ್ಲಿ ಸ್ವಲ್ಪ ತಡವಾಗಿದೆ, ಇವತ್ತು ಈ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಇವತ್ತು ಸಮಯವನ್ನು ನಿಗದಿ ಮಾಡಿ ಈ ಕಾರ್ಯಾಗಾರಕ್ಕೆ ತಾವೆಲ್ಲ ಸಮಯ ಕೊಟ್ಟು ಬಂದಿದ್ದೀರಿ. ಮುಂದೆ ನಾಳೆಯಿಂದ ಪ್ರತಿ ಗ್ರಾಮದಲ್ಲಿ ಕೂಡ ಈ ಬೂತು ಸಂಚಾಲಕರು ಮತ್ತು ಪ್ರಭಾರಿಗಳನ್ನು ಸೇರಿಸಿ ಮತ್ತೊಮ್ಮೆ ಮಾಹಿತಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಯಾಕಂದರೆ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿಲ್ಲ. ಆದ್ದರಿಂದ ಇದನ್ನು ಗ್ರಾಮ ಮಟ್ಟದಲ್ಲಿ ಇನ್ನೊಂದು ಸಭೆಗಳನ್ನು ನಾವು ಮಂಡಲದ ಈ ಒಂದು ಚುನಾವಣಾ ದೃಷ್ಟಿಯಿಂದ ಮಾಡಿಕೊಂಡು ಹೋಗಿ ಆಯಾಯ ಶಕ್ತಿ ಕೇಂದ್ರದಲ್ಲಿ ಇದನ್ನು ಮಾಡಬೇಕಂತೇಳಿ ಯೋಚನೆ ಮಾಡಿದ್ದೇವೆ. ಆದರೂ ಒಮ್ಮೆ ಮಂಡಲದಲ್ಲಿ ಸೇರಬೇಕು, ಈ ಕಾರ್ಯಾಗಾರ ಆಗಬೇಕೆಂದು ರಾಜ್ಯದ ಸೂಚಕವಾಗಿ ಸ್ವಾಗತಿಸುತ್ತಾ ನನ್ನ ಪ್ರಾಸ್ತಾವಿಕ ಮತ್ತು ಸ್ವಾಗತ ಮಾತನ್ನು ಕೊನೆಗೊಳಿಸ್ತೇನೆ.
ಪಾರ್ಟಿಗೆ ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ.
ಗ್ರಾಮ ಚಲೋ ಕಾರ್ಯಕ್ರಮದ ಇವತ್ತು ಕಾರ್ಯಾಗಾರ ವೇದಿಕೆಯಲ್ಲಿ ತುಂಬ ಜನ ಇದ್ದಾರೆ. ಕಾರ್ಯಾಗಾರದಲ್ಲಿ ಹೇಗಿರಬೇಕು ಹಾಗೆ ಇಲ್ಲ ಅಂತ ನನಗೆ ಅನಿಸ್ತದೆ. ನಾಲ್ನೂರ ಇಪ್ಪತ್ತ ಇಪ್ಪತ್ತು ಜನ ಬರಬೇಕಾದಲ್ಲಿ ನಾಲ್ನೂರ ನಲವತ್ತು ಜನ ಬರಬೇಕು. ಹೆಚ್ಚು ಕಡಿಮೆ ನನಗೆ ಅನಿಸೋದು ಒಂದು ನೂರೈವತ್ತು ಜನ ಇದ್ದೇವೆ ನಾವು. ಇನ್ನೂ ಒಂದು ಮುನ್ನೂರು ಜನ ಬರಬೇಕಿತ್ತು, ಮುನ್ನೂರು ಜನ ಬರಲಿಲ್ಲ. ಗ್ರಾಮ ಚಲೋ ಕಾರ್ಯಕ್ರಮ ಕಳೆದ ಸುಮಾರು ದಿನಗಳಿಂದ ಹೆಚ್ಚು ಕಡಿಮೆ ಒಂದು ತಿಂಗಳ ಹಿಂದೆ ಇದನ್ನು ಸಮಾಪನಗೊಳಿಸಬೇಕು ಅಂತ ಹೇಳಿದ್ದಾರೆ. ಇವತ್ತು ಈ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಾಗಾರ ನಡೀತಾ ಉಂಟು. ಈ ಗ್ರಾಮ ಚಲೋ ಕಾರ್ಯಕ್ರಮ ಕಾರ್ಯಾಗಾರ ಅತ್ಯಂತ ಯಶಸ್ವಿ ಆಗಬೇಕು. ಅಧ್ಯಕ್ಷರೇ, ಇದು ಅಕಸ್ಮಾತ್ ಇಲ್ಲಿ ಸರಿಯಾಗದಿದ್ದರೆ ಮುಂದಕ್ಕೆ ಮಹಾಶಕ್ತಿ ಮಹಾಶಕ್ತಿ ಕೇಂದ್ರ ಸಹ ಇದನ್ನು ಅನುಷ್ಠಾನ ಅತ್ಯಂತ ಯಶಸ್ವಿಯಾಗಿ ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ನಾವು ಈಗಾಗಲೇ ಯೋಚನೆ ಮಾಡಿದ್ದೇವೆ. ಮಹಾಶಕ್ತಿ ಕೇಂದ್ರ ಕೇಂದ್ರಕ್ಕೆ ಮಹಾಶಕ್ತಿ ಕೇಂದ್ರಕ್ಕೆ ಒಬ್ಬರನ್ನ ನಮ್ಮ ಕ್ಷೇತ್ರ ಮಟ್ಟದಲ್ಲಿ ಕೆಲಸ ಮಾಡುವವರ ಒಬ್ಬರನ್ನ ಪ್ರಭಾರಿಯಾಗಿ ಇವತ್ತು ನಿಶ್ಚಯ ಮಾಡಿ ನಾಳೆ ಮೀಟಿಂಗ್ ಮಾಡ್ತೇವೆ. ಮುಂದಕ್ಕೆ ಗ್ರಾಮ ಚಲೋ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡದಿದ್ದರೆ ನಮ್ಮ ಬಾ ಬೇರೆ ಎಲ್ಲ ಚಟುವಟಿಕೆ ನಮಗೆ ಯಶಸ್ವಿಯಾಗಿ ಆಗುವುದಿಲ್ಲ. ಈ ಕಾರಣಕ್ಕೋಸ್ಕರ ಗ್ರಾಮ ಚಲೋ ಕಾರ್ಯಕ್ರಮ ಕಾರ್ಯಾಗಾರದಲ್ಲಿ ಏನೆಲ್ಲ ಮಾಡಬೇಕು ಅಂತ ನಮ್ಮ ಮುಂದಕ್ಕೆ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ, ಅದರ ಸಂಚಾಲಕರಾದ ನಮ್ಮ ಯತೀಶ್ ಆರ್ವರು ಹೇಳ್ತಾರೆ. ಆದರೆ ಆ ಕಾರ್ಯಕ್ರಮದಲ್ಲಿ ಬೂತ್ ಪರಿಶೀಲನೆಯಿಂದ ಹಿಡಿದು, ವೋಟರ್ ಲಿಸ್ಟ್ನ ಪರಿಶೀಲನೆಯಿಂದ ಹಿಡಿದು, ಎಲ್ಲ ಗೋಡೆ ಬರಹ ಕಾರ್ಯಕ್ರಮದಿಂದ ಹಿಡಿದು, ಶಕ್ತಿವಂದನ ಕಾರ್ಯಕ್ರಮದಿಂದ ಹಿಡಿದು ಎಲ್ಲ ಕಾರ್ಯಕ್ರಮಗಳು ಆ ಗ್ರಾಮ ಚಲೋ ಕಾರ್ಯಕ್ರಮದಲ್ಲಿ ಅತ್ಯಂತ ಯಶಸ್ವಿಯಾಗಿ ಹೆಚ್ಚು ಕಡಿಮೆ ಒಂದು ನಾಲ್ಕೈದು ದಿನ ದಿವಸದ ಒಳಗೆ ಎಲ್ಲವನ್ನು ಮುಗಿಸಬೇಕು. ನಮಗೆ ಬೇಕಾದಷ್ಟು ಬೇರೆ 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 ಕಾರ್ಯಕ್ರಮ ಬರ್ತದೆ. ಈಗ ನಾನಿಲ್ಲಿ ನಿಂತಾಗ ಕೂಡ ಬೆಂಗಳೂರಿಂದ ಒಂದು ಕಾಲ್ ಬರ್ತಾ ಉಂಟು, ಅದು ಇನ್ನೊಂದು ಯಾವುದೋ ಒಂದು ಕೆಲಸ ಆಗಿರ್ಬೇಕು ಕೆಲಸ ಆಗಿರ್ಬೋದು. ಇನ್ನು ಚುನಾವಣೆ ಹೆಚ್ಚು ಕಡಿಮೆ ಕೆಲವೇ ದಿನದಲ್ಲಿ, ಯಾವತ್ತು ಅಂತ ಗೊತ್ತಾಗೋದಿಲ್ಲ, ಕೆಲವೇ ದಿನದಲ್ಲಿ ಚುನಾವಣೆ ಘೋಷಣೆ ಮಾಡ್ತಾರೆ. ಘೋಷಣೆ ಒಂದ್ಸಲ ಚುನಾವಣೆ ಘೋಷಣೆ ಮಾಡಿದ ನಂತರ ಯಾವುದೇ ಕಾರಣಕ್ಕೆ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲಿಕ್ಕೆ ನಮಗೆ ಆಗುದಿಲ್ಲ. ಬೇರೆ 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 ಕಡೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಇದನ್ನು ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳು ಆಗ್ತಾ ಉಂಟು. ಆದರೆ puttur ಹಿಂದೆ ಬಿದ್ದಿದೆ ಅಂತ ನಾನು ಹೇಳುವುದಿಲ್ಲ. Puttur ಲ್ಲಿ ಒಂದು ಸ್ವಲ್ಪ ನಿಮ್ಮ ನಿಮ್ಮೊಳಗೆ ಆತಂಕದ ವಾತಾವರಣದ ರೀತಿಯಲ್ಲಿ ನೀವು ಇದ್ದೀರಿ. ಕೆಲಸ ಮಾಡಬೇಕು ಅಂತ ಒಂದು ಉತ್ಸಾಹದಿಂದ ಬ ಬರಬೇಕು ಎಲ್ಲರೂ. ಲೋಕಸಭಾ ಚುನಾವಣೆಯನ್ನು ಈಗಾಗಲೇ ನೂರ ತೊಂಬತ್ತೈದು ಕ್ಯಾಂಡಿಡೇಟ್ ಘೋಷಣೆ ಆಗಿದೆ ದೇಶದಲ್ಲಿ. ನಮ್ಮ ಇನ್ನು ಮೂರ್ನಾಲ್ಕೈದು ದಿವಸದಲ್ಲಿ ನಮ್ಮ ಜ ನಮ್ಮ ಕ್ಷೇತ್ರಕ್ಕೂ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿದರೆ ನಾವು ಚುನಾವಣೆಗೆ ನಿಂತಾಗಬೇಕು, ನಾವು ನಿಂತುಕೊಳ್ಳುವಾಗಿಲ್ಲ. ನಿಮ್ಮ ಮನಸ್ಸಲ್ಲಿ ಗಟ್ಟಿ ಇರಲಿ. ನರೇಂದ್ರ ಮೋದಿ ಅವರನ್ನು ಪ್ರಧಾನ ಮಾಡಬೇಕು, ಪ್ರಧಾನಮಂತ್ರಿ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಸಾಕಷ್ಟು ವರ್ಷಗಳಿಂದ ನಾವು ಹೋರಾಟ ಮಾಡಿ ಇವತ್ತು ಹತ್ತು ವರ್ಷ ಸಂಪೂರ್ಣ ಪ್ರಧಾನಮಂತ್ರಿಗಳು ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಮತ್ತೆ ಇಪ್ಪತ್ತ ನಾಲ್ಕಕ್ಕೆ ಪ್ರಧಾನಮಂತ್ರಿ ಆಗಬೇಕೆನ್ನೋ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಯಗಳಿಂದ ಅದರ ಬಗ್ಗೆ ವರ್ಕೌಟ್ ಮಾಡ್ತಾ ಇದ್ದೇವೆ. ಆದರೆ ಅಂತಿಮ ಹಂತದಲ್ಲಿರುವ ಸಂದರ್ಭದಲ್ಲಿ ನಾವು ಉತ್ಸಾಹದಿಂದ ಕೆಲಸ ಮಾಡುವಂಥ ಯೋಚನೆ ಆಗಬೇಕು. ನನಗೆ Puttur ಇಂದ ತುಂಬ ಜನ ಫೋನ್ ಮಾಡ್ತಾರೆ, ತುಂಬ ಜನ ಮಾತಾಡ್ತಾರೆ. ಲೋಕಸಭಾ ಚುನಾವಣೆಯನ್ನು ಈ ಸಲ ಅತ್ಯಂತ ಯಶಸ್ವಿಯಾಗಿ Puttur ಲ್ಲಿ ಭಾರಿ ದೊಡ್ಡ ಪ್ರಮಾಣದ ಲೀಡ್ ಕೊಡುವ ಕೆಲಸವನ್ನು Puttur ಲ್ಲಿ ಮಾಡ್ತೇವೆ ಅಂತ ಎಲ್ಲ ಕಾರ್ಯಕರ್ತರು ಮಾತಾಡ್ತಾರೆ. ಮತ್ತು ನನಗೆ ಉತ್ಸಾಹದ ವಾತಾವರಣವನ್ನು ತುಂಬ ಜನ ಮಾತಾಡಿದ್ದಾರೆ, ಹೇಳಿದ್ದಾರೆ. ನಾವು ಜಿಲ್ಲೆಯಲ್ಲಿ ಮೂರು ಲಕ್ಷಕ್ಕಿಂತ ಜಾಸ್ತಿ ಮತದಲ್ಲಿ ನಾವು ಖಂಡಿತವಾಗಿ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೇವೆ.
ಈ ಚುನಾವಣೆ ಒಂದು ರಾಷ್ಟ್ರೀಯ ಚುನಾವಣೆ, ಒಂದು ಕ್ಷೇತ್ರಕ್ಕೆ ಸೀಮಿತವಾದ ಚುನಾವಣೆ ಅಲ್ಲ, ಒಂದು ಪ್ರಾಂತೀಯ ಮಟ್ಟ ಇದಕ್ಕೆ ಯೋಚನೆ ಆದ ಚುನಾವಣೆ ಅಲ್ಲ. ಇದೊಂದು ರಾಷ್ಟ್ರೀಯ ವಿಚಾರ ಮತ್ತು ನರೇಂದ್ರ ಮೋದಿ ಅವರನ್ನು ಈ ದೇಶದಲ್ಲಿ ಪ್ರಧಾನಮಂತ್ರಿ ಮಾಡಬೇಕೆನ್ನುವ ಒಂದು ಚುನಾವಣೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಬೇಕೆನ್ನೋ ಯಾಕೆ ಯಾಕೆಂದ್ರೆ ಈ ದೇಶದಲ್ಲಿ ಒಬ್ಬ ಸಮರ್ಥ ವಿಶ್ವಕ್ಕೆ ನಾಯಕತ್ವವನ್ನು ಕೊಟ್ಟಂತ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ವಿಚಾರಕ್ಕೆ ಒತ್ತು ಕೊಟ್ಟು ಈ ದೇಶದಲ್ಲಿ ಕೆಲಸ ಮಾಡಿದವರು ಮತ್ತು ಭಾರತೀಯ ಜನತಾ ಪಾರ್ಟಿ ಯಾವ ದಿಕ್ಕಿನಲ್ಲಿ ಸಾಗಬೇಕು ಆ ದಿಕ್ಕಿನಲ್ಲಿ ಸಾಗಿಸ್ತಾ ಕೆಲಸ ಕಾರ್ಯಗಳನ್ನು ಮಾಡಿದಂಥ ಒಬ್ಬ ಸಮರ್ಥ ಪ್ರಧಾನಿ ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಎನ್ನುವ ಹಿನ್ನೆಲೆಯಲ್ಲಿ ನಾವು ಈ ರೀತಿಯ ಯೋಚನೆಯನ್ನು ಮಾಡ್ತೇವೆ. ಕೇವಲ ಒಬ್ಬರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೋಸ್ಕರ ಚುನಾವಣೆ ಮಾಡುವುದು ಅಥವಾ ಕೆಲಸ ಮಾಡುವುದಲ್ಲ, ನಮ್ಮ ವಿಚಾರವನ್ನು ಗಟ್ಟಿ ಮಾಡಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನಾವು ಎಷ್ಟೋ ವರ್ಷಗಳ ಕಾಲ ಹಿಂದೆ ರಾಮ ಮಂದಿರದಿಂದ ಹಿಡಿದು ಕಾಶ್ಮೀರದ ವಿಷಯ ಇರ್ಬೋದು, ಬೇರೆ ಬೇರೆ ರಾಷ್ಟ್ರೀಯ ವಿಚಾರ ಮತ್ತು ನಮ್ಮ ಭಾವನಾತ್ಮಕ ವಿಚಾರ ಮತ್ತು ಧಾರ್ಮಿಕ ಕೆಲಸ ಕಾರ್ಯಗಳಿಗೆ ನಾವು ಏನು ಯೋಚನೆ ಮಾಡಿಕೊಂಡು ನಮ್ಮ ಹಿರಿಯರು ಬಂದಿದ್ದಾರೆ, ಅದನ್ನು ಸಾರ್ಥಕ ಮಾಡಿದಂಥ ಒಬ್ಬ ಪ್ರಧಾನಿ ನರೇಂದ್ರ ಮೋದಿ ಅವರು. ಆ ಕಾರಣಕ್ಕೋಸ್ಕರ ಅವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಎನ್ನುವ ಕಾರಣಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆ ಕಾರಣಕ್ಕೋಸ್ಕರ ಈ ಲೋಕಸಭಾ ಕ್ಷೇತ್ರ ಮೂರು ಲಕ್ಷಕ್ಕಿಂತ ಜಾಸ್ತಿ ಗೆಲ್ತದೆ ಅಂತ ನಾನು ಹೇಳುದು. ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ವ್ಯತ್ಯಾಸ ಇಲ್ಲ. ಚರ್ಚೆಗಳು ಸಾವಿರಾರು ಆಗ್ತದೆ. ನಿಮ್ಮ ಕ್ಷೇತ್ರದಲ್ಲಿ ಕೂಡ ಏನು ಚರ್ಚೆ ಆಗ್ತದೆ ಅಂತ ನಮಗೆಲ್ಲ ಮನಸ್ಸಿನಲ್ಲಿ ಗೊತ್ತಿದೆ. ಆದರೆ ಅಂತಿಮ ಅಂತಿಮವಾಗಿ ನರೇಂದ್ರ ಮೋದಿಯನ್ನು ಗೆಲ್ಲಿಸಲಿಕ್ಕೆ ಎಲ್ಲರೂ ಕೆಲಸ ಮಾಡ್ತಾರೆ ಅನ್ನುವ ವಿಶ್ವಾಸ ಕೂಡ ಇದೆ. ಯಾವ ವಿಚಾರಕ್ಕೋಸ್ಕರ ಹೋರಾಟ, ಯಾವ ಯಾವ ಸಿದ್ಧಾಂತಕ್ಕೋಸ್ಕರ ಹೋರಾಟ, ಯಾವ ಭಾವನೆಗಳಿಗೋಸ್ಕರ ಹೋರಾಟ, ಇದೆಲ್ಲ ಅಂತಿಮವಾಗಿ ನರೇಂದ್ರ ಮೋದಿ ಅವರನ್ನ ಈ ದೇಶವನ್ನ ದೇಶದ ಹಿತವನ್ನ ಕಾಯುವಂಥ ಹೋರಾಟ ಆಗಬೇಕು ಹೊರತು ಆ ನಿಟ್ಟಿನಲ್ಲಿ ಆ ದಿಕ್ಕಿನಲ್ಲಿ ಮುಂದೆ ಹೋಗ್ತೇವೆ ಅನ್ನುವ ಭರವಸೆ ಕೂಡ ನಮಗೆ ಉಂಟು. ಅದೇ ಆಗಬೇಕು. ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಸಣ್ಣ ಸಣ್ಣ ವ್ಯತ್ಯಾಸ ಇದೆಲ್ಲ ಸ್ವಾಭಾವಿಕವಾಗಿ ಇದ್ದದ್ದೇ. ಆದರೆ ಅಂತಿಮವಾಗಿ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಪ್ರಮಾಣದಲ್ಲಿ ಗೆಲ್ತದೆ. ನಮ್ಮ ಅಭ್ಯರ್ಥಿ ಯಾರೇ ಆಗಲಿ, ಹಿಂದೆ ನಮ್ಮ ಪದಾಧಿಕಾರಿಗಳ ಸಭೆಯಲ್ಲಿ ನರೇಂದ್ರ ಮೋದಿ ಅವರು ಮೊನ್ನೆ ಮೊನ್ನೆ ಡೆಲ್ಲಿಯಲ್ಲಿ ಮಾ ಮಾತಾಡ್ತಾ ಹೇಳಿದ್ರಂತೆ, ನಾನು ಮುನ್ನ ನಾಲ್ಕು ಐನೂರ ನಲವತ್ನಾಲ್ಕು ಕ್ಷೇತ್ರಕ್ಕೆ ಕೂಡ ಅಭ್ಯರ್ಥಿ ಘೋಷಣೆ ಮಾಡಿದ್ದೇನೆ ಅಂತ. ಆವಾಗ ಒಂದ್ಸಲ ಎಲ್ಲರೂ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ, ಯಾರನ್ನು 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 ಅಂತ ಯೋಚನೆ ಮಾಡಿ. ಆದರೆ ಅಂತಿಮವಾಗಿ ಅವರು ಹೇಳಿದ್ರಂತೆ, ಮನುಷ್ಯ ನಾನು ವ್ಯಕ್ತಿಯನ್ನು ಘೋಷಣೆ ಮಾಡಲಿಲ್ಲ, ತಾವರೆ ಚಿಹ್ನೆಯನ್ನು ಘೋಷಣೆ ಮಾಡಿದ್ದೇನೆ, ತಾವರೆ ಚಿಹ್ನೆಯೇ ನಮ್ಮ ಅಂತಿಮವಾಗಿ ಗೆಲ್ಲುವುದು ಇಡೀ ದೇಶದಲ್ಲಿ ಅಂತ ಹೇಳಿದ್ದಾರೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ. ನಾನು ಇದಕ್ಕಿಂತ ಜಾಸ್ತಿ ಹೆಚ್ಚು ಈ ಸಂದರ್ಭದಲ್ಲಿ ಮಾ ಮಾತಾಡುವುದಿಲ್ಲ. ರಾಜಕೀಯ ಬೇರೆ ಬೇರೆ Puttur ಇನಲ್ಲಿ ವಿಶೇಷವಾಗಿ ನಿರೀಕ್ಷೆ ಇರ್ಬೋದು, ಬೇರೆ ಬೇರೆ ರಾಜಕೀಯ ಮಾತಾಡೋದು, ಆ ಮಾತುಗಾರಿಕೆ ಇವತ್ತು ಮಾತಾಡಲಿಕ್ಕಿಲ್ಲ. ಒಟ್ಟು ನಮ್ಮ ಈ ಸಂಘಟನಾತ್ಮಕ ಕೆಲಸ ಕಾರ್ಯಕ್ಕೋಸ್ಕರ ಸೇರಿದ್ದೇವೆ. ನಾನು ನಿಮ್ಮ ಎದುರು ಕೂತವರಲ್ಲಿ ಮತ್ತು ಎಲ್ಲರಲ್ಲಿ ವಿನಂತಿ ಮಾಡೋದು, ಉತ್ಸಾಹದಿಂದ ಕೆಲಸ ಮಾಡುವ, ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನು ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಿಸುವ, ನಾವೆಲ್ಲ ಒಂದ ಒಂದಾಗಿ ಒಂದೇ ಮನಸ್ಸಿನಲ್ಲಿ ಹೋಗುವಂಥ ಒಂದು ಛಲ ಖಂಡಿತ ಇದೆ.
ನಮ್ಮ ಅಧ್ಯಕ್ಷರು ನಿಮಗೆ ಮನಸ್ಸಲ್ಲಿರ್ಬೋದು, ನಮ್ಮದು ಅಧ್ಯಕ್ಷರು ಘೋಷಣೆ ಮಾಡಲಿಲ್ಲ, ನಮ್ಮದು ಕಾರ್ಯ ಒಂದು ಕ್ಷೇತ್ರ ಮಟ್ಟದ ತಂಡ ಘೋಷಣೆ ಘೋಷಣೆ ಆಗಲಿಲ್ಲ, ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಆದರೆ ಕರ್ನಾಟಕ ರಾಜ್ಯದಲ್ಲಿ ಹತ್ತು ಕಡೆ ಜಿಲ್ಲಾಧ್ಯಕ್ಷರನ್ನೇ ಘೋಷಣೆ ಮಾಡಲಿಲ್ಲ, ನೆನಪಿರಲಿ ನಿಮಗೆ. ಅದೇ ತಂಡ ಕೆಲಸ ಮಾಡ್ತಾ ಉಂಟು. ಪುತ್ತೂರಲ್ಲಿ ಕೂಡ ನಮಗೆ ಅನಿಸಿದ್ದು, ನಮ್ಮ ರಾಜ್ಯ ನಾಯಕರಿಗೆ ಅನಿಸಿದ್ದು, ಒಂದು ಸ್ವಲ್ಪ ಕಾಲ ಇದ್ದಂಥ ತಂಡವೇ ಕೆಲಸ ಮಾಡಬೇಕೆನ್ನುವ ಕಾರಣಕ್ಕೋಸ್ಕರ ಇಲ್ಲಿ ಮುಂದುವರಿಸಿದ್ದಾರೆ ಹೊರತು ಬೇರೆ ಯಾವುದೇ ಕಾರಣಕ್ಕೆ ಇದನ್ನು ಈ ಸಮಿತಿ ಘೋಷಣೆ ಮಾಡದೇ ಇರುವಂಥದ್ದಲ್ಲ. ಈ ಸಮಿತಿಯ ಮುಖಾಂತರ ಅನುಭವ ಅನುಭವದ ಆಧಾರದ ಮೇಲೆ ಮುಂದಕ್ಕೆ ಈ ಚುನಾವಣೆಯ ಕೆಲಸ ಕಾರ್ಯಗಳು ಅತ್ಯಂತ ಯಶಸ್ವಿ ಆಗಬೇಕು ಎನ್ನುವ ಹಿನ್ನೆಲೆಯಲ್ಲಿ ಇದನ್ನು ಈ ಕ್ಷೇತ್ರದ ಪದಾಧಿಕಾರಿಗಳ ಬಗ್ಗೆ ವಿಶ್ವಾಸ ಇಟ್ಟು ಈ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಅಧ್ಯಕ್ಷರು ನಮ್ಮ ರಾಧನ್ನಾಗಲಿ ಅಥವಾ ನಮ್ಮ ನಗರದ ಅಧ್ಯಕ್ಷರಾಗಲಿ ಪದಾಧಿಕಾರಿ, ನೀವು ನಮ್ಮ ಮನಸ್ಸಲ್ಲಿ ಆತಂಕ ಇರುವುದು ಬೇಡ. ನಾವು ನಾಳೆ ನಾಡಿದ್ದ ಇನ್ನೊಂದ ಮತ್ತೊಂದ ನೀ ಪದಾಧಿಕಾರಿ ಇಲ್ಲದಿದ್ದರೂ ಭಾರತೀಯ ಜನತಾ ಪಾರ್ಟಿಯ ಕೆಲಸವನ್ನು ನಾವು ಅತ್ಯಂತ ಶ್ರದ್ಧೆಯಿಂದ ನಾವು ಮಾಡಲೇಬೇಕು. ಅದು ಕೂಡ ಚುನಾವಣೆಯ ಸಂದರ್ಭ. ಆ ಕಾರಣಕ್ಕೋಸ್ಕರ ಎಲ್ಲರೂ ಉತ್ಸಾಹದಿಂದ ಕೆಲಸ ಮಾಡಬೇಕು. ಮತ್ತು ನಮ್ಮ ಈ ಗ್ರಾಮ ಚಲೋ ಕಾರ್ಯಕ್ರಮದ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನು ನಮ್ಮ ಯತೀಶ್ ಮತ್ತು ವಿಕಾಸ್ರವರು ಕೊಡ್ತಾರೆ. ನಾವೆಲ್ಲ ಕೆಳಗೆ ಕೂತ್ಕೊಳ್ತೇವೆ, ಎಲ್ಲರೂ ಕೂತ ನನಗೆ ಗೊತ್ತಾಯ್ತು ಎದುರು ನೀವು ನೋಡುವಾಗ ಕೆಲವರ ಮನಸ್ಸಲ್ಲಿ ಎಷ್ಟು ಜನ ವೇದಿಕೆಯಲ್ಲಿ ಕೂತ್ಕೊಳ್ತಾರ ಒಂದ್ಸಲ ನೀವು ಎಲ್ಲ ನೋಡುವಾಗ ಆಯಿತು. ಅನಿವಾರ್ಯವಾಗಿ ವಿಕಾಸರಿಗೆ ಗ್ರಾಮ ಚಲೋದ ಜವಾಬ್ದಾರಿ ಕೊಟ್ಟಿದೆ. ಪ್ರೇಮಾನಂದರು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಮತ್ತು ಇಲ್ಲಿಯ ಪ್ರಭಾರಿ ಅವರು, ಪುತ್ತೂರಿನ ಪ್ರಭಾರಿ. ಕಿಶೋರ್ರು ಈ ಊರಿನವರು ಮತ್ತು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ. ಯತೀಶ್ ಅವರು ಅವರು ಪ್ರಧಾನ ಕಾರ್ಯದರ್ಶಿ ಮತ್ತು ಗ್ರಾಮ ಚಲೋದ ಜವಾಬ್ದಾರಿ. ಇವರಿಗೆ ಪ್ರೇಮಾನಂದ ಶೆಟ್ಟಿಗೆ ಇನ್ನೊಂದು ಜವಾಬ್ದಾರಿ, ಶಕ್ತಿವಂದನದ್ದು ಜಿಲ್ಲೆಯ ಜವಾಬ್ದಾರಿ. ಆರ್ ಸಿ ನಾರಾಯಣರನ್ನು ನೀವು ರಾಜ್ಯಕ್ಕೆ ಹಿಂದುಳಿದ ವರ್ಗ ಮೋರ್ಚಾದ ಕಾರ್ಯದರ್ಶಿಯಾಗಿ ಮಾಡಿದ್ದೀರಿ. ಸುಲೋಚನಕ್ಕ ಈ ವಿಧಾನಸಭಾ ಕ್ಷೇತ್ರದ ಲೋಕಸಭಾ ಚುನಾವಣೆಗೆ ಈ ವಿಧಾನಸಭಾ ಕ್ಷೇತ್ರದ ಪ್ರಭಾರಿಯಾಗಿ ಅವರು ಬಂದಿದ್ದಾರೆ. ಅದೇ ರೀತಿ ಸುನೀಲ್ ಅವರು ನಮ್ಮ ಜ ರಾಜ್ಯ ಜಿಲ್ಲೆಯ ಉಪಾಧ್ಯಕ್ಷರು ಮತ್ತು ಈ ಮಂಡಲದ ಉಸ್ತುವಾರಿ, ಆ ಕಾರಣಕ್ಕೋಸ್ಕರ ಅವರಿದ್ದಾರೆ. ಮತ್ತು ಇವರು ವಿದ್ಯಾಗೌರಿ ಅವರು ಜಿಲ್ಲೆಯ ಕಾರ್ಯದರ್ಶಿ. ನನಗೆ ಅನಿಸುವುದು ಎದುರು ಕೂತಲ್ಲಿ ಕೂಡ ನಮ್ಮ ಕೆಲವರು ಯುವ ಮೋರ್ಚಾದ ವಿರೂಪಾಕ್ಷರು ಜಿಲ್ಲೆಯ ಕಾರ್ಯದರ್ಶಿ, ಮತ್ತು ಬೇರೆ ಬೇರೆ ಜವಾಬ್ದಾರಿ ಇದ್ದವರು. ಈಗ ನಿಮ್ಮ ಚಂದ್ರಶೇಖರ್ ಬಪ್ಪಲಿಗೆ ಅವರಿಗೆ ಮೂಡಬಿದ್ರೆಯಲ್ಲಿ ಕೊಟ್ಟಿದೆ ವಿಧಾನಸಭಾ ಕ್ಷೇತ್ರದ ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ. ಹಾಗೆ ಬೇರೆ ಬೇರೆ ಅವರಿಗೆ ಬೇರೆ ಬೇರೆ ರೀತಿಯ ಜವಾಬ್ದಾರಿಯನ್ನು ಕೊಟ್ಟಿದೆ. ಎಲ್ಲರೂ ಒಟ್ಟಾಗಿ ಒಂದಾಗಿ ಕೆಲಸ ಮಾಡುವ ಒಟ್ಟು ಗ್ರಾಮ ಚಲೋ ಒಂದು ಐದು ದಿನದ ಒಳಗೆ ಗ್ರಾಮ ಚಲೋ, ಗೋಡೆ ಬರ, ಶಕ್ತಿವಂದನ ಕಾರ್ಯಕ್ರಮ. ಈಗ ಶಕ್ತಿವಂದನ ಕಾರ್ಯಕ್ರಮ ಅತ್ಯಂತ ಸಂಜೀವನ್ನ ಭಾರಿ ಒಳ್ಳೆ ರೀತಿಯಲ್ಲಿ ಎಲ್ಲ ಕಡೆ ಆಗ್ತಾ ಉಂಟು. ಶಕ್ತಿವಂದನ ಕಾರ್ಯಕ್ರಮಕ್ಕೆ ಇವತ್ತು ನಾವು ಬೆಳಿಗ್ಗೆ ನಮ್ಮ ನಂತೂರಿನಿಂದ ಸರ್ಕಿಟ್ ಹೌಸ್ ತನಕ ಒಂದು ಮೆರವಣಿಗೆ ಮಾಡಿದೆವು ಬೆಳಿಗ್ಗೆ ಏಳುವರೆ ಗಂಟೆಗೆ. ಆದರೆ ಎಲ್ಲವನ್ನ ಬಿಟ್ಟು ಹೆಂಗಸರೆಲ್ಲ ಬಂದು ಆ ಮೆರವಣಿಗೆಯಲ್ಲೆಲ್ಲ ಭಾಗವಹಿಸಿದ್ದಾರೆ. ಉತ್ಸಾಹ ಇದೆ. ಎಲ್ಲ ಮನಸ್ಸಲ್ಲಿ ಇರುವಂಥದ್ದು ಒಂದೇ ಇರುವಂಥದ್ದು, ಈ ದೇಶದಲ್ಲಿ ನರೇಂದ್ರ ಮೋದಿ ಅವರನ್ನು ಪ್ರಧಾನಮಂತ್ರಿ ಮಾಡಬೇಕೆನ್ನೋ ಹಿನ್ನೆಲೆಯಲ್ಲಿ ಎಲ್ಲರೂ ಭಾರಿ ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ಆ ಉತ್ಸಾಹ ಎಲ್ಲವೂ ಪುತ್ತೂರಿನಲ್ಲಿ ಇವತ್ತಿನಿಂದ ಪ್ರಾರಂಭ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿ, ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.